ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಗಿಣ್ಣ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಗಿಣ್ಣ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳೇನೇನು ಅಂತ ನೋಡೋಣ. ನಾನಿಲ್ಲಿ ಎರಡು ಪಾನ್ಗಾಗೋಷ್ಟು ಗಿಣ್ಣದ ಹಾಲು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಏಲಕ್ಕಿ ಮತ್ತು ಶುಂಠಿ ಪುಡಿ. ಈಗ ಗಿಣ್ಣದ ಹಾಲಿಗೆ ಬೆಲ್ಲ ಮತ್ತು ಶುಂಠಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಮತ್ತು ಶುಂಠಿ ಪುಡಿ ಹಾಕೋದ್ರಿಂದ ನೀವು ಗಿಣ್ಣು ತಿನ್ನುವಾಗ ಅದರ ಸ್ವಾದ ಇನ್ನೂ ಹೆಚ್ಚಾಗುತ್ತೆ, ಅದು ತಿನ್ನೋಕೆ ತುಂಬ ಮಜವಾಗಿರುತ್ತೆ. ನನಗೆ ಎರಡು ಪಾನ್ಗೆ ಆಗುವಷ್ಟು ಗಿಣ್ಣದ ಹಾಲು ಸಿಕ್ಕಿರೋದ್ರಿಂದ ನಾನು ಎರಡು ಪಾನ್ಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಸೋಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದೆಲ್ಲ ಹೊರಟೋಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಒತ್ತೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ನೀವೇ ಮೊದಲು ನೋಡ್ಬೋದು. ನೋಡಿ, ಈಗ ಎರಡು ಪಾನ್ಗಾಗುವಷ್ಟು ಗಿಣ್ಣನ ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ ಮಾಡೋಕೆ ಇಡ್ತಿದ್ದೀನಿ. ಆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಮೂರು ವಿಷಲ್ ಮಾಡಬೇಕು. ಗಿಣ್ಣದ ಹಾಲು ಮೊದಲನೇ ದಿನದ್ದು ಅಥವಾ ಎರಡನೇ ದಿನದಾದರೆ ಚೆನ್ನಾಗಿರುತ್ತೆ. ಮೊದಲನೇ ದಿನದಾದರೆ ತುಂಬ ಚೆನ್ನಾಗಿ ಬರುತ್ತೆ, ಕೇಕ್ ಥರ ಗಟ್ಟಿಯಾಗಿ. ಎರಡನೇ ದಿನದ್ದಾದರೂ ಪರವಾಗಿಲ್ಲ, ಮೂರನೇ ದಿನದಾದರೆ ಪಾಯಸದ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಮೂರನೇ ದಿನದ ಹಾಲನ್ನು ದಯವಿಟ್ಟು ತಗೋಬೇಡಿ. ನೋಡಿ, ಈಗ ವಿಷಲ್ ಆಗ್ತಾ ಇದೆ. ವಿಷಲ್ ಏರ್ ಔಟ್ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ. ನೋಡಿ, ಕೇಕ್ ಥರ ಬಂದಿದೆ. ಅದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದರೆ ಸ್ನೇಹಿತರೆ, ತಿಂತಾನೆ ಇರಬೇಕು ಅನಿಸುತ್ತೆ. ಬನ್ನು ಸಿಕ್ಕರು ಗಿಣ್ಣು ಸಿಗಲ್ಲ ಅಂತ ಒಂದು ಮಾತಿದೆ. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ಆಹಾ, ಒಳ್ಳೆ ಕೇಕ್ ಥರ ಇರೋ ಗಿಣ್ಣು ತಿನ್ನೋಕೆ ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching.